ಇದೀಗ ಬಿರಿ ಬಿಸಿಲು, ಬೇಸಿಗೆ ಕಾಲ ಬೇರೆ. ಹೀಗಾಗಿ ನಾವು ಆಚೆ ಹೋಗೋಕ್ಕೂ ಮುನ್ನ ಸನ್ಸ್ಕ್ರೀನ್ ಲೋಷನ್ಗಳನ್ನ ಬಳಸ್ತೀವಿ. ಅಲ್ಲದೆ ಬೇಕಾದಂತಹ ಎಲ್ಲ ಪ್ರಿಕಾಷನ್ಸ್ಗಳನ್ನ ತೆಗೆದುಕೊಂಡು ನಂತರ ನಾವು ಆಚೆ ಕಾಲಿಡ್ತೀವಿ. ಹೀಗಿರ್ಬೇಕಾದ್ರೆ 24 ಗಂಟೆ ಆಚೆನೆ ನಿಂತ್ಕೊಳ್ಳುವಂತಹ ಮರಗಳ ಗತಿ ಏನಾಗ್ಬೇಡ. ಹೀಗಾಗಿ ಮರಗಳ ಬಗ್ಗೆ ಯೋಚನೆ ಮಾಡಿ ಅವುಗಳಿಗೆ ಉತ್ತಮ ಆರೋಗ್ಯವನ್ನ ನಿಭಾಯಿಸೋದಕ್ಕೆ, ಅಂದ್ರೆ ಬೇಸಿಗೆಯಲ್ಲಿ ಮರಗಳು ಒಣಗದಂತೆ ಅಥವಾ ಹಾಳಾಗದಂತೆ ಲೋಷನ್ ಹಚ್ಚೋಣ ಅಂತ ಬೆಂಗಳೂರಿನ ಯುವಕರು ವಿಭಿನ್ನವಾಗಿ ವಿಚಾರವನ್ನ ಮಾಡಿದ್ದಾರೆ. ಅಲ್ಲದೆ ಸಾಕಷ್ಟು ಶ್ಲಾಘನೆ ಕೂಡ ವ್ಯಕ್ತವಾಗ್ತಾ ಇದೆ ಈ ಒಂದು ಕಾರ್ಯಕ್ಕೆ. ಕಂಪ್ಲೀಟ್ ಸ್ಟೋರಿ ಏನು ಅಂತ ಹೇಳ್ತೀವಿ ಕೇಳಿ. ಬೇಸಿಗೆಯ ಬಿಸಿಲಲ್ಲಿ ಬಳಲುವಂತಹ ನಾವು ನೆರಳು ಹುಡುಕಿ ಓಡಾಡ್ತೀವಿ ಅಥವಾ ತಂಪು ಪಾನೀಯಗಳನ್ನ ಕುಡಿದು ಕೆಲ ಹೊತ್ತು ಸುಧಾರಿಸ್ಕೊಳ್ತೀವಿ. ಆದ್ರೆ ಇಡೀ ದಿನ ನಿಂತಲ್ಲೇ ನಿಂತಿರ್ಬೇಕಾದಂತಹ ಮರಗಳಾದ್ರೂ ಏನ್ ಮಾಡೋದಕ್ಕೆ ಸಾಧ್ಯ ಅಲ್ವೇ? ಇದನ್ನ ಮನಗಂಡಂತಹ ಬೆಂಗಳೂರಿನ ಯುವ ಮನಸ್ಸುಗಳು ಮಾನವೀಯ ಕೆಲಸವೊಂದನ್ನ ಮಾಡಿದ್ದಾವೆ. ಆ ಕೆಲಸಕ್ಕೆ ಮುಂದಾಗ್ತಾ ಇದ್ದಾವೆ. ಬೇಸಿಗೆಯಲ್ಲಿ ನಮ್ಮ ತ್ವಚೆ ಟ್ಯಾನ್ ಆಗೋದು ಸಹಜ, ಆದ್ರೆ ಮರದ ತೊಗಟೆಗಳಿಗೆ ಈ ರೀತಿ ಟ್ಯಾನ್ ಆಗ್ಬಾರ್ದು ಅಂತ ಲೋಷನ್ ಹಚ್ಚಲು ಬೆಂಗಳೂರಿನ ಯುವಕರ ತಂಡವೊಂದು ಮುಂದಾಗಿದೆ. ಬೆಂಗಳೂರಿನಲ್ಲಿ ಈ ಬಾರಿ ಸಾಕಷ್ಟು ನೀರಿನ ಅಭಾವ ಸೃಷ್ಟಿಯಾಗಿದ್ದು ಮರಗಿಡಗಳು ಅದರಿಂದ ಗೆದ್ದಲಿಗೆ ಆಹುತಿಯಾಗ್ತಾ ಇದೆ. ಈ ಗೆದ್ದಲು ಹುಳುಗಳು ಮರವನ್ನ ಒಳಗಿನಿಂದ ಒಂದ್ ರೀತಿ ಟೊಳ್ಳು ಮಾಡಿಬಿಡುತ್ತೆ. ಹೀಗಾಗಿ ಏಪ್ರಿಲ್ 7ರಿಂದ ಅಭಿಯಾನವನ್ನ ಆರಂಭ ಮಾಡಲಾಗ್ತಾ ಇದೆ. ಇದರಿಂದ ಮರದ ಬೆಳವಣಿಗೆ ಕುಂಠಿತವಾಗೋದ್ರ ಜೊತೆಗೆ ಮರದ ನಾಶಕ್ಕೂ ಕೂಡ ಕಾರಣವಾಗುತ್ತೆ. ಇದನ್ನ ಮನಗಂಡಂತಹ ಬೆಂಗಳೂರು ಹುಡುಗರ ತಂಡವೊಂದು ಏಪ್ರಿಲ್ 7ರಿಂದ ಲೋಷನ್ ಹಚ್ಚುವ ಅಭಿಯಾನವನ್ನ ಆರಂಭ ಮಾಡ್ತಾ ಇದ್ದಾರೆ.